IBP ಆದಂಥ ಈಗ ತಾನೇ ನೀಟಪ್ಪ ಅವ್ರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, ಮತ್ತು on the dais and off the dais ಎಲ್ಲ ಸದಸ್ಯ ಮೆಂಬರ್ಸ್ಗಳಿಗೂ ನಮಸ್ಕಾರ ಹೇಳ್ತಾ, ನಾನು ನಮ್ಮ ಸೆಕ್ರೆಟರಿ ಆದಂಥ ಈ ವರ್ಷದ ಮತ್ತು ಹ್ಯಾಟ್ರಿಕ್ ಹೊಡೆದಿರೋಂಥ ನಮ್ಮ ಶರತ್ ಅವ್ರ ಜೊತೆ ಮಾತಾಡ್ತಾ ಇರಬೇಕಾದ್ರೆ ಅವರೊಂದು ಮಾತು ಹೇಳಿದ್ರು, ಸರ್ ನಮ್ಮ JCನಲ್ಲಿ ನಮ್ಮ ಎಲ್ಲೋಗೆ ಯಾರೆಲ್ಲ ZVP ಆಗಿ ಎಲ್ಲ ಬರ್ತಾರಲ್ಲ ಅವರೆಲ್ಲ ZP ಆಗಿದ್ದಾರೆ ಅಂತ ಹೇಳಿದ್ರು. ಫಸ್ಟ್ ಇಯರ್ ಬಂದ್ಬಿಟ್ಟು ZVP ಆಗಿ ಯಶಸ್ವಿನಿ ಅವ್ರು ಬಂದಂತೆ, ನೆಕ್ಸ್ಟ್ ಇಯರ್ ZP ಆದ್ರಂತೆ. ಸೊ ಹಾಗೇನೆ ಯಶಸ್ವಿನಿ ಅವ್ರು ಲಾಸ್ಟ್ ಇಯರ್ ZVP ಆಗಿದ್ರು, ಈ ವರ್ಷ ZVP ಆಗಿದ್ದಾರೆ, ZP ಆಗಿದ್ದಾರೆ. ಸೊ ನಾನು ಈ ವರ್ಷ ZVP ZP ಆಗ್ಬೋದಾ ಅಂತ ನನ್ನ ಕ್ವಶನ್ ಇದೆ. ಯಾಕಂದರೆ 40 ಇಯರ್ಸ್ ಮಾತ್ರ ಲಿಮಿಟೇಷನ್ಸ್ ಇರೋದು. This is the only opportunities, only within 40 ಮಾತ್ರ. ಸೊ ZP ಆಗುವಂಥ ಒಂದು ಆಪರ್ಚುನಿಟಿ ಟಿಲ್ 40, ಇನ್ಯಾವುದೋ ಆಪರ್ಚುನಿಟೀಸ್ ಇಲ್ಲ. ಲೈಕ್ ನಾವಿವಾಗ JC ಮೆಂಬರ್ಸ್ಗೂ ಹೋಗ್ಬೋದು. ಸೊ ಇದನ್ನೆಲ್ಲ ಹೇಳ್ತಾ ಕಂಗ್ರ್ಯಾಚುಲೇಷನ್ ಹೇಳ್ತಾ ನಮ್ಮ ಟೀಮ್ ಮೆಂಬರ್ಸ್ಗೆಲ್ಲರಿಗೂ 100% ಎಫಿಷಿಯನ್ಸಿ ಹ್ಯಾಟ್ರಿಕ್ ಕೊಡ್ತಿದ್ದೀರಾ. ಹಾಗೆ ಈ ವರ್ಷವೂ ನೀವೆಲ್ಲ ಏನು ಮಾಡ್ಬೇಕಂತ ಇದೆಯಲ್ಲ ಮಾಡಿಬಿಟ್ಟು ಹಾಗೇನೆ ಕಾರ್ಯಕ್ರಮಗಳನ್ನ ಮಾಡಿಕೊಡಿ. ಸಹಕಾರ ನನ್ನ ಕಡೆಯಿಂದ ಏನಿದೆಯೋ ನಾನು ಸಪೋರ್ಟ್ ಮಾಡೇ ಮಾಡ್ತೀನಿ. Congratulations once again team. Thank you.
ಇದು ಸುಮ್ಮನೆ ತಂದಿದ್ದೀನಿ ಅಷ್ಟೇ, ಬಿಟ್ಟರೆ ಕಾರ್ಯಕ್ರಮದ ಅಧ್ಯಕ್ಷ, 2024ರ ಪೊನ್ನಂಪೇಟೆ ಘಟಕದ ಅಧ್ಯಕ್ಷರಾದಂಥ ಗೆಳೆಯ JC ಮಂಜು ಬೋಪಣ್ಣನವರೇ, ಕಾರ್ಯಕ್ರಮದ ಮುಖ್ಯ ಅತಿಥಿ ಪೂರ್ವ JCI ಭಾರತದ ರಾಷ್ಟ್ರೀಯ ಉಪಾಧ್ಯಕ್ಷ, International Commission Chairman JFS Bharatacharya, ಈ ವರ್ಷದ ನಮ್ಮ ವಲಯದ ನಾಯಕಿ JC Asha Jain, JAC ಅಂದರೆ JC alumni ಕ್ಲಬ್ನ ರಾಷ್ಟ್ರೀಯ ಉಪಾಧ್ಯಕ್ಷ ಆತ್ಮೀಯ ಸ್ನೇಹಿತ JCI senator Kumar, ಇನ್ನೊಬ್ಬ ಗೆಳೆಯ ಈ ವರ್ಷದ JACಯ ಝೋನ್ ಚೇರ್ಮನ್ JFS Rangaswamy, ವಲಯ ಉಪಾಧ್ಯಕ್ಷ JC Rakesh, ಈಗ ತಾನೇ ನಿಕಟಪೂರ್ವ ಅಧ್ಯಕ್ಷರಾಗಿ ಸ್ಥಾನವನ್ನು ಅಲಂಕರಿಸ್ತಕ್ಕ ಗೆಳೆಯ ನೀತಯ್ಯಪ್ಪ, ಕಾರ್ಯದರ್ಶಿ ಶರತ್, JJC ಅಧ್ಯಕ್ಷರೇ, ಮೊದಲನೇದಾಗಿ ನನ್ನನ್ನು ಪರಿಚಯ ಮಾಡಿದಂಥ ಪುಟಾಣಿ ತಾರಿಕಾ ತಂಗಮ್ಮನವರಿಗೆ ಧನ್ಯವಾದಗಳು. ಈ ಘಟಕದಲ್ಲಿ ಬಂದು ಮಾತಾಡೋಕ್ಕೆ ಕಷ್ಟ, ಯಾಕಂದರೆ ಎಲ್ಲರೂ ಮಾತುಗಾರರೆ. ನಾನು ಮಾಮೂಲು ಬಂದೇನಾದರೂ ವೇದಿಕೆಯಲ್ಲಿ ಅವಕಾಶ ಸಿಕ್ಕಾಗ ಕಾರ್ಯಸೂಚಿ ನೋಡ್ತೀನಿ. ಬಲಗಡೆ ಜೆಸಿ ವಿನೀತ್ ಅಂತ ಇದ್ದರೆ ಅಲ್ಲಿಗೆ ನಮಗೆ ವನೀತ್ ಅವರಿದ್ದರೆ ಯಾವುದು ಬೇಡ, ಕೀ ನೋಟ್ ಬೇಡ, ಇಂಟ್ರಡಕ್ಷನ್ ಬೇಡ, ಸ್ವಾಗತ ಬೇಡ, ವೋಟ್ ಆಫ್ thanks ಬೇಡ. ಅದಕ್ಕೆ ಒಂದು ಹೊಸ ಹೆಸರು ಸೇರ್ಕೊಂಡಿದ್ದಾರೆ ಈಗ, ಶ್ರೀಮತಿ ಭಾಗ್ಯವತಿ ಅಪ್ಪಣ್ಣನವರು. ಅವರು ಕೂಡ ಒಳ್ಳೆ ಮಾತುಗಾರ್ತಿ. ಏನೇ ಆಗಲಿ, 2023ರಲ್ಲಿ ಭಾಳ ಯಶಸ್ವಿಯಾಗಿ ತಮ್ಮ ಕಾರ್ಯಕಾಲವನ್ನು ಮುಗಿಸಿ ಈಗ IBB ಸ್ಥಾನದಲ್ಲಿ ಕೂತಿರುವಂಥ ನೀತ್ ಅಯ್ಯಪ್ಪ ಮತ್ತು ಅವರ ತಂಡಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮುಂದಿನ ವರ್ಷದ ಅಂದರೆ ಈ ವರ್ಷದ ಸಾರಥಿ AC ಮಂಜು ಬೋಪಣ್ಣ ಅವರಲ್ಲಿರುವ ಪ್ರತಿಭೆಯನ್ನು ನಾನು ಬಲ್ಲೆ. ನನ್ನ ಅತ್ಯಂತ ಸ್ನೇಹಿತ ಅವ್ರಿಗೆ. ಅವರು ಸ್ವಲ್ಪ ಜೋರಾಗಿ ಮಾತಾಡ್ಬಿಡ್ತಾರೆ ಅಷ್ಟೇ, ಒಳ್ಳೆ ಮನುಷ್ಯ. ನನಗೆ ಎದುರಿಸಿ ಕಳಿಸಿದ್ರು, ಈಗ ಆವೇಶ ವಯಸ್ಸಾಗಿ ಮಾತಾಡಬೇಕು ಅಂದರು. ನಾನು ಲೈಟ್ ಗೀಟೆಲ್ಲ ಬಿದ್ದೋಗ್ಬಿಟ್ಟಿದ್ದೆ ಆಲ್ಮೋಸ್ಟು. ಅವರೊಂದಿಗೆ ನಾನು ಸದಾ ಇರ್ತೇನೆ. ನನ್ನ ಒಳ್ಳೆಯ ಗೆಳೆಯ, ಭಾಳ ಆತ್ಮೀಯ ಗೆಳೆಯ. ನನ್ನ ವೈಯಕ್ತಿಕವಾಗಿ ಈ ಘಟಕ ಸ್ಥಾಪನೆ ಆಗೋದ್ರಲ್ಲಿ ನನ್ನ ಒಂದು ಸಣ್ಣ ಕಾಣಿಕೆ ಇದೆ. ಯಾವುದೇ ಸಮಯದಲ್ಲಿ ನನಗೆ ಏನೇ ಕೆಲಸ ಇದ್ದರೂ ಕೂಡ ಈ ಘಟಕದವರು ನನ್ನ ಕರೆದಾಗ ಖಂಡಿತ ಬರ್ತೇನೆ. ನನ್ನ ವೈಯಕ್ತಿಕ ಸಹಕಾರ ಖಂಡಿತ ನಿಮ್ಮೆಲ್ರಿಗೂ ಇರ್ತದೆ. ಇದೇ ರೀತಿ ಪ್ರೀತಿಯನ್ನು ತೋರಿಸ್ತಾ ಇರಿ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ಚುಕ್ಕಿ ಇಡ್ತಾ ಇದ್ದೇನೆ. ನಮಸ್ಕಾರ.
ಪೊನ್ನಂಪೇಟೆ ನಿಸರ್ಗದ ಈ ಪದಗ್ರಹಣ ಸಮಾರಂಭವನ್ನು ಸಾಕ್ಷೀಕರಿಸಲು ಆಗಮಿಸಿ ಆಸೀನರಾಗಿರುವಂಥ ಎಲ್ಲ JC, JCಯೇತರ ಮಿತ್ರಗಳೇ, ಆಹ್ವಾನಿತ ಬಂಧುಗಳೇ, ಇತರ ಘಟಕಗಳಿಂದ ಬಂದಿರುವಂಥ ಎಲ್ಲ JC ಮಿತ್ರರೇ ಹಾಗೂ ನನ್ನ ವಲಯ JC ವಲಯಾಡಳಿತ ಮಂಡಳಿಯ ಎಲ್ಲ ನನ್ನ ಸದಸ್ಯರೇ, ಇವತ್ತು ನಡೆದಂಥ ಈ ಪದಗ್ರಹಣ ಸಮಾರಂಭವನ್ನು ನೋಡಿದ್ರೆ ಮನ ತುಂಬಿ ಬರುತ್ತೆ. ಯಾರೋ ಯಾವುದೋ ಕಾಲದಲ್ಲಿ 100 ವರ್ಷಗಳ ಹಿಂದೆ ಮಾಡಿದಂಥ ಒಂದು ಸಂವಿಧಾನಕ್ಕೆ ಇವತ್ತು ಪೊನ್ನಂಪೇಟೆಯ ವಾತಾವರಣದ ಜನಗಳೆಲ್ಲ ಒಗ್ಗಿಕೊಂಡು ಏನವತ್ತು ನಮ್ಮ ಹಿರಿಯರು ನಮಗೆ ಒಂದು ಈ ಪದಗ್ರಹಣ ಸಮಾರಂಭದ ಒಂದು ಕಾರ್ಯಸೂಚಿಯನ್ನು ಮಾಡಿಕೊಟ್ರು, ಆ ರೀತಿಯಾಗಿ ಕಾರ್ಯಸೂಚಿಯನ್ನು ನಡೀತಾ ಇರೋದು ನೋಡಿದಾಗ ನಾವೆಲ್ಲರೂ ಯಾವುದೇ ನಮಗೆ JCಗೆ ಒಂದು ಓನರ್ ಇಲ್ಲ, ನಾವು ಒಂದು ಸಂವಿಧಾನವನ್ನು ನೆನೆದುಕೊಂಡು ಸಂವಿಧಾನಬದ್ಧವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇರೋಂಥವ್ರು. ಹಾಗಾಗಿ ಯಾವುದೇ ಮಾಲೀಕನಿಲ್ದೇ ಸಂವಿಧಾನವನ್ನೇ ನಮ್ಮ ಮಾಲೀಕ ಅಂತ ಸ್ವೀಕರಿಸಿ JCಯನ್ನು ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಸಿರುವಂಥ ಪೊನ್ನಂಪೇಟೆ ನಿಸರ್ಗದ ಎಲ್ಲ ಪೂರ್ವಾಧ್ಯಕ್ಷರುಗಳಿಗೆ ಶಿರವಾಗಿ ನಮಿಸ್ತೀನಿ. ಜೊತೆಗೆ ನಾನು ಕಳೆದ ವರ್ಷವೂ ಸಹ ಈ ಪದಗ್ರಹಣ ಸಮಾರಂಭಕ್ಕೆ ಆಗಮಿಸಿದ್ದೆ. ನೀತಯ್ಯಪ್ಪ ಅವರ ಆ ಪ್ರಖರವಾದಂತಹ ಅಧ್ಯಕ್ಷತನ ನೋಡಿ ಈ ವರ್ಷ ಯಶಸ್ವಿ ನಾಯಕರಾಗ್ತೀರಿ ಅಂತ ಒಂದು ನನ್ನ ಆಲೋಚನೆ, ನನ್ನ ಭಾವನೆನ ಅವರಿಗೆ ಹೇಳಿ ಹೋಗಿದ್ದೆ. ಸೊ ನನ್ನ ಭಾವನೆ ಅಥವಾ ನನ್ನ ಮಾತು ಸುಳ್ಳಾಗಿಲ್ಲ. ಇವತ್ತು ಯಶಸ್ವಿ ನಾಯಕನಾಗಿ ಅತ್ಯಂತ ಅದ್ಭುತವಾಗಿ ಪದಗ್ರಹಣ ಸಮಾರಂಭವನ್ನು ಮಾಡಿದ್ದಾರೆ. ಅವ್ರಿಗೆ ಅವರ ನಾಯಕತ್ವ ಗುಣವನ್ನು ಪೊನ್ನಂಪೇಟೆ ಭಾಗದ ಜನಗಳು ಹಾಗೂ ಇಡೀ ಈ ಭಾಗದ ಎಲ್ಲರೂ ಅವರ ನಾಯಕತ್ವ ಗುಣ ಮುಂದಿನ ದಿನಮಾನಗಳಲ್ಲಿ ಉಪಯೋಗ ಆಗಲಿ ಅಂತ ಅವರ ತಂಡಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಜೊತೆಗೆ ಇವತ್ತು ನಾನಿಲ್ಲಿ ಬಂದು ನಿಂತಿರೋದು ನನ್ನ JSCನ ಒಂದು ಜಾಹೀರಾತಿಗೋಸ್ಕರ. ಯಾಕೆಂದರೆ 18 ವರ್ಷ ಅಥವಾ 20 ವರ್ಷದಿಂದ 40 ವರ್ಷದ ಒಳಗಿರುವಂತಹ ಎಲ್ಲರಿಗೂ JCಯಲ್ಲಿ ಸೇವೆ ಸಲ್ಲಿಸಲಿಕ್ಕೆ, ನಾಯಕತ್ವ ಗುಣಗಳ ಸಂಪಾದನೆ ಮಾಡಲಿಕ್ಕೆ, ಉದ್ಯಮಿಗಳಾಗಲಿಕ್ಕೆ ಅವಕಾಶಗಳು ತುಂಬ ಇದೆ. ಅತ್ಯಂತ ಯಶಸ್ವಿ ಭಾಷಣಕಾರರು ಈ JC ಸಂಸ್ಥೆಯಿಂದ ಮೂಡಿ ಬಂದಿದ್ದಾರೆ. ಇವತ್ತು ಕೊಡಗಿನ ಪೊಲೀಸ್ ಅಕಾಡೆಮಿಗೆ ಕೂಡಿಗೆಯಲ್ಲಿ ನಡೆದಂತಹ ಒಂದು ಕಾರ್ಯಕ್ರಮದ ಒಂದು ತರಬೇತುದಾರರು ಸಹ JCಯಿಂದ ಬಂದಿದ್ದರು. ನಮ್ಮ ಆಶಾ ಜೈನ್ ಮೇಡಮ್ ಹೋಗಿ ಅಲ್ಲಿ ಅತ್ಯದ್ಭುತವಾಗಿ ಆ ಕಾರ್ಯಕ್ರಮನ ಸಾಕ್ಷೀಕರಿಸಿ ಬಂದಿದ್ದಾರೆ. ಹಾಗಾಗಿ ಸಮಾಜದ ಇತರ ಬೇರೆ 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 ವರ್ಗಗಳಿಗೆ, ಬೇರೆ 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 ಸಂಘ ಸಂಸ್ಥೆಗಳಿಗೆ JCಯಲ್ಲಿ 20ರಿಂದ 40 ವರ್ಷದೊಳಗೆ ಇಲ್ಲಿ ಏನು ನಾಯಕತ್ವ ಗುಣವನ್ನು ಕಲಿತು ಹೋಗಿದ್ರೋ ಅವರು ಬೇರೆ ಬೇರೆ ಸಂಸ್ಥೆಗಳಲ್ಲಿ ಅಧ್ಯಕ್ಷರಾಗಿ ಅಥವಾ ಬೇರೆ ಬೇರೆ ಸಂಸ್ಥೆಗಳಲ್ಲಿ ಪದಾಧಿಕಾರ ಸ್ವೀಕರಿಸ್ತಿದ್ರು. ಅದೆಲ್ಲನ ಮನಗಂಡಂಥ JCI ನಮ್ಮ ಭರತ್ ಸರ್ ಅವರ ಒಂದು ZP ಆದಂಥ ವರ್ಷದಲ್ಲಿ ಸೀನಿಯರ್ ಮೆಂಬರ್ ಅಸೋಸಿಯೇಷನ್ ಅಂತ ಒಂದು ಪದವನ್ನು ಸ್ಥಾಪನೆ ಮಾಡಿ 40 ವರ್ಷದ ಮೇಲಾದರೂ JCಯಲ್ಲೇ ಸೇವೆ ಸಲ್ಲಿಸ್ಬೋದು, ಬೇರೆ ಆರ್ಗನೈಸೇಷನ್ಗೆ ಹೋಗುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳಿ JSMA ಅಂತ ಒಂದು ಕಾರ್ಯಕ್ರಮನ ಪ್ರಾರಂಭ ಮಾಡಿದ್ರು. ಆ ಪ್ರಾರಂಭ ಮಾಡಿ 2 ವರ್ಷಗಳಾಯಿತು, ಯಶಸ್ವಿಯಾಗಿ ಆ ಕಾರ್ಯಕ್ರಮ ಮೂಡಿಬಂತು. ಮೂರನೇ ವರ್ಷ ನಾನು ಝೋನ್ ಚೇರ್ಮನ್ ಆದ ವರ್ಷದಲ್ಲಿ ಅದಕ್ಕೆ JAC ಅಂದರೆ JC alumni club ಅಂತ ಒಂದು ನಾಮಕರಣ ಮಾಡಿ ನನ್ನನ್ನು ಚೇರ್ಮನ್ ಆಗಿ ಇವತ್ತು ತಂದು ಕೂರಿಸಿದ್ದಾರೆ. ನಾನು ಏನು ಕೇಳ್ಕೊಳ್ಳೋದಂದರೆ, ಇಲ್ಲಿ ತುಂಬ ಮಕ್ಕಳು ನನಗೆ ಪರಿಚಯ ಇರುವಂಥ ಮಕ್ಕಳಿದ್ದಾವೆ, ಅವರೆಲ್ಲರಿಗೂ 40 ವರ್ಷ ಆಗುಂಟು ಅಂತ ನಾನು ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಅಂತ ಯಾರೇ JCಯಲ್ಲಿ ಸರ್ವಿಸ್ ಮಾಡಿ ಇವತ್ತು ಯಾರು ಇಲ್ಲಿ 40 ವರ್ಷ ಮೀರಿದ್ದಾರೆ ಅವರೆಲ್ಲ JSCಗೆ ಬನ್ನಿ. JSCಯನ್ನು ಇದೇನು JCಯಲ್ಲಿ ಸೇವೆ ಸಲ್ಲಿಸಿದಿರಿ ಅದಕ್ಕಿಂತ ಇನ್ನೂ ಹೆಚ್ಚಿನ, ಯಾಕೆಂದರೆ ಇಲ್ಲಿ ನಾಯಕತ್ವ ಗುಣಕ್ಕೆ ನಾವು ಓಡಾಡಬೇಕು, ನನಗೆ ಬೇಕು ನನಗೆ ಬೇಕು ಅಂತ. ಆದರೆ JSCಲಿ ಓಡಾಗಿಲ್ಲ. ಯಾಕೆಂದರೆ ಬದುಕಿನುದ್ದಕ್ಕೂ ಯಾವಾಗ ಬೇಕಾದರೂ ಅವರು ತಮ್ಮ ಅಧಿಕಾರವನ್ನು ಅಥವಾ ನಾಯಕತ್ವ ಗುಣನ ಸೇವೆಯನ್ನು ಮಾಡಲಿಕ್ಕೆ ಮುಕ್ತವಾದ ಅವಕಾಶ ಇದೆ. ಹಾಗಾಗಿ ದಯಮಾಡಿ 40 ವರ್ಷ ತುಂಬಿದ ಎಲ್ಲ JCಗಳು ತಮ್ಮ ಗೌರವಾನ್ವಿತ ಸದಸ್ಯತ್ವವನ್ನು ಪಡ್ಕೊಂಡು ನಮ್ಮ JC ತತ್ವಾದರ್ಶಗಳನ್ನು ಸಮಾಜಕ್ಕೆ ಉಣಬಡಿಸುವ ಮುಖೇನ ನಾವು JCಗಳು, ನಾವು ಒಳ್ಳೆಯ ವ್ಯಕ್ತಿಗಳು, ಸಮಾಜಕ್ಕೆ ಒಂದು ಉತ್ತಮವಾದಂಥ ನಾಗರಿಕತ್ವವನ್ನು ನನ್ನಿಂದ ನಿರೀಕ್ಷಿಸ್ಬೋದು ಅನ್ನೋ ಒಂದು ಮನೋಭಾವವನ್ನು ಸಮಾಜದಲ್ಲಿ ಮೂಡಿಸಿದ ಆದ ಪಕ್ಷದಲ್ಲಿ ನಾವೆಲ್ಲರೂ JCಗಳಾಗಿ ಸೇವೆ ಸಲ್ಲಿಸೋದಕ್ಕೆ ನಮಗೆ ಆದಂಥ ಒಂದು ಗೌರವ ಸಂಪಾದನೆ ಆಗೇ ಆಗುತ್ತೆ. ಹಾಗಾಗಿ ಇಂಥ ಒಂದು ಸುಸಂದರ್ಭದಲ್ಲಿ ಈ ಒಂದು ಉತ್ತಮವಾದ ಕಾರ್ಯಕ್ರಮದಲ್ಲಿ ನನ್ನ ಈ JAC ಆಗಿ JAC chairman ಆಗಿ ಕರೆಸಿ ಇಲ್ಲಿ ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಇವತ್ತು ಅಧ್ಯಕ್ಷರಾಗಿ ಪ್ರಮಾಣ ವಚನ ಸ್ವೀಕರಿಸಿದಂಥ ಬೋಪಣ್ಣ ಅವರಿಗೆ ಅಭಿನಂದನೆಗಳ ಶುಭಾಶಯಗಳ ತಿಳಿಸ್ತಾ ಇದ್ದೀನಿ ಸರ್. ನಿಮ್ಮ ವರ್ಷ ಅತ್ಯದ್ಭುತವಾದ ವರ್ಷ ಆಗಿರಲಿ. ನಿಮ್ಮ ನಾಯಕತ್ವವನ್ನು ಪೊನ್ನಂಪೇಟೆ ಭಾಗ ಅಲ್ಲದೆ ಇಡೀ JCI India ಬಹಳಷ್ಟು ವರ್ಷಗಳ ಕಾಲ ನೆನಪಿಡೋಗಾಗಲಿ ಅಂತ ಆಶಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ವಂದಿಸ್ತೀನಿ. ನನ್ನ ಮಾತಿಗೆ ಚುಕ್ಕಿ ಇಡ್ತಾ ಇದ್ದೀನಿ. ಧನ್ಯವಾದಗಳು. ಜೈ JC ಜೈ.
JC Bopanna ಹಾಗೂ ಅವರ ತಂಡದವರಿಗೆ ಶುಭಾಶಯವನ್ನು ಕೋರಲಿಕ್ಕೆ ಇಷ್ಟಪಡ್ತೀನಿ. ನಿಮಗೆ ಶುಭಾಶಯಗಳು ಸರ್. ನಿಮ್ಮ ವರ್ಷ ಅತ್ಯುತ್ತಮವಾದ ವರ್ಷವಾಗಲಿ ಅಂತ ಶುಭವನ್ನು ಹಾರೈಸ್ತೇನೆ. ಸ್ನೇಹಿತರೆ, ತುಂಬ ಪರಿಚಯ ಭಾಷಣಗಳನ್ನು ನೋಡಿದ್ದೇನೆ. ನರೇನ್ ಸರ್ ಆಗಲೇ ಹೇಳಿದರು, ನಮ್ಮ ವಿನೀತ್ ಅವ್ರು ಇದ್ಮೇಲೆ ಎರಡೆರಡು ಸರಿ ಪರಿಚಯ ಮಾಡಿದಂಗೆ ಆಗ್ತದೆ ಅಂತ. ಸತ್ಯ. ಅದರಲ್ಲೂ ಇವತ್ತು ನನ್ನನ್ನು ಈ ಸಭೆಗೆ ಸಂಪತ್ಭರಿತವಾದ ಕನ್ನಡದಿಂದ ಪರಿಚಯಿಸಿದಂತಹ PV Bhagyalakshmi Appanna madam ಅವರಿಗೆ ನನ್ನ ಮನದಾಳದ ನಮನಗಳು ಮೇಡಮ್. ನಮ್ಮ JAC ವಲಯಾಧ್ಯಕ್ಷರು ಮಾತಾಡ್ತಾ ಹೇಳಿದರು, ಈ JCI Ponnampet ನಿಸರ್ಗ ಇವತ್ತಿಗೆ ಪ್ರಾರಂಭವಾಗಿ 13 ವರ್ಷಗಳನ್ನು ಸಂತೈಸಿದೆ, 14ನೇ ವರ್ಷ. ಒಂದು ಸಂತೋಷಕರವಾದ ವಿಚಾರವನ್ನು ಇವತ್ತು ಶೇರ್ ಮಾಡ್ಕೋಬೇಕು. ಈ ಘಟಕ 2010ರಲ್ಲಿ ಪ್ರಾರಂಭವಾದಾಗ ನಾನು ವಲಯ ಉಪಾಧ್ಯಕ್ಷನಾಗಿ ಇದೇ ಘಟಕದ ಸದಸ್ಯರಿಗೆ ಪ್ರಮಾಣ ವಚನವನ್ನು ಕೊಟ್ಟಿದ್ದೆ. ಇವತ್ತು ಮತ್ತೊಮ್ಮೆ ಇಲ್ಲಿ ಬಂದಿದ್ದೇನೆ. ಬಹುಶಃ ಈ ಘಟಕಕ್ಕೂ ನನಗೂ ತುಂಬ ಅವಿನಾಭಾವ ಸಂಬಂಧ. ಪ್ರತಿ ವರ್ಷ ಈ ಘಟಕದ ಒಂದು ಇನ್ಸ್ಟಲೇಷನ್ ಪ್ರೋಗ್ರಾಮ್ಗೆ ಒಂದು ವೇದಿಕೆಗೆ ಒಬ್ಬ ಸದಸ್ಯನಾಗಿ ಆಗ್ಬೋದು ಅಥವಾ ವೇದಿಕೆ ಕೆಳಗೆ ಆಗ್ಬೋದು, ಒಬ್ಬ ಹಿತೈಷಿಯಾಗಿ ಆದರೂ ಕೂಡ ಪ್ರತಿ ವರ್ಷ ಈ ಘಟಕಕ್ಕೆ ಬರ್ತಾ ಇದ್ದೀನಿ. ಕಳೆದ 13 ವರ್ಷಗಳಲ್ಲಿ ಬಹುತೇಕ 10 ವರ್ಷಗಳು 10 ಸಾರಿ ಅಂತೂ ಈ ಘಟಕಕ್ಕೆ ಬಂದಿದ್ದೇನೆ. ಅದು ನನಗೆ ಹೆಮ್ಮೆಯ ವಿಚಾರ. ಹಾಗೂ ಈ ಘಟಕದ ಸದಸ್ಯರು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಬಗ್ಗೆ ಈಗಾಗಲೇ ನನ್ನ ಎಲ್ಲ ಸ್ನೇಹಿತರು ಮಾತಾಡಿದ್ದಾರೆ. ಸಮಯ ಕಳೆದಂಗೆ ಮಾತಾಡೋದು ಸಹ ಬಹಳ ಕಷ್ಟ. ಆಗಲೇ ರಾಕೇಶ್ ಅವರು ಹೇಳಿದರು, 40 ವರ್ಷ ಆದಮೇಲೆ ನನಗೆ JCL ಅವಕಾಶ ಇಲ್ಲ, ಇಲ್ಲಿ ಬಂದು ZVP ಆದವರೆಲ್ಲ ZP ಆಗ್ತಾವ್ರೆ, ನನಗೆ 40ನೇ ವರ್ಷ ನಾನು ZP ಆಗ್ತಾ ಇಲ್ಲ ಅಂತ ಅಂದರು. ನಮ್ಮ ಅಧ್ಯಕ್ಷರು ಹೇಳಿದರು, 40 ವರ್ಷ ಆದಮೇಲೆ ಏನು ಬೇಜಾರು ಮಾಡ್ಕೋಬೇಡಿ, ಅದಕ್ಕೋಸ್ಕರ JC alumni club ಇದೆ, ಇಲ್ಲೂ ಸುವರ್ಣಾವಕಾಶ ಇದೆ, ನೀವು ಬನ್ನಿ. ನೆಕ್ಸ್ಟ್ ಕೂಡ ನಿಮಗೆ ಅಧ್ಯಕ್ಷಗಾನ ಓಪನ್ ಆಗಿದೆ. ಗೊತ್ತಿಲ್ಲ, ಈ ಘಟಕಕ್ಕೆ ಬಂದು ಹೋದವರು ಅದೃಷ್ಟ ಇರ್ಬೋದು, ನೀವು ಒಂದಿನ ಮುಂದೆ ಈ JAC ವಲಯಾಧ್ಯಕ್ಷರಾಗಿ ಕೂಡ ಆಗುವಂಥ ಸುವರ್ಣ ಅವಕಾಶ ನಿಮ್ದಿದೆ. ಪ್ರಯತ್ನ ನೀವು ಮಾಡಬೇಕು, ಅದು ನಿಮ್ಗೆ ನೆನಪಿರಲಿ. ಯಾವತ್ತು ನೀವು ಈ ಘಟಕದ ಈ ವಲಯದ ಸದಸ್ಯರ ಮನಸ್ಸಿನಲ್ಲಿ ಉಳ್ಕೋತಿರೋ ಅವತ್ತು ನೀವು ಒಂದಿನ ಇಲ್ಲಿ ಬಂದು ನಿಂತ್ಕೋತೀರಾ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಅದಕ್ಕೆ ನಾನೇ ಸಾಕ್ಷಿ ಅಂತಲೂ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, JC ಸಮಾಜದ ಏಳಿಗೆಯಲ್ಲಿ JC ಸದಸ್ಯರ ಪಾತ್ರ ಬಹುಮುಖ್ಯ ಅಂತ ಎಲ್ಲ ಭಾಷಣಗಳಲ್ಲಿ ಹೇಳ್ತೀವಿ, ಎಲ್ಲ ಸದಸ್ಯರು ಕೂಡ ಅದನ್ನೇ ಹೇಳ್ತಾರೆ. ಈಗಾಗಲೇ ನಮ್ಮ JAC ವಲಯಾಧ್ಯಕ್ಷರು ಹೇಳಿದರು, 40 ವರ್ಷ ತುಂಬಿದ ನನ್ನೆಲ್ಲ ಸ್ನೇಹಿತರು ಯಾರಾದರೂ ಇದ್ದರೆ ಇವತ್ತು ಸದಸ್ಯತ್ವವನ್ನು ಕೂಡ ತಗೋಬೋದು ಅಂತ ಹೇಳ್ಬಿಟ್ಟು. ಯಾಕೆ ಅಂತ ಪ್ರಶ್ನೆ ನಿಮ್ಮಲ್ಲಿ ಬರ್ಬೋದು. 40 ವರ್ಷ ಅಂತ JC 18 to 40 ಅಂತ ಮಾಡಿದ್ದೀರಾ, ಮತ್ತೆ ಯಾಕೆ ಬಂದು ನಾನು ಸದಸ್ಯತ್ವವನ್ನು ತಗೋಬೇಕು ಅಂತ ಹೇಳ್ಬಿಟ್ಟು. ಸೊ ಇದಾದ ಮೇಲೆ 18 to 40 ಆದಮೇಲೆ ನಮ್ಮ JAC ರಾಷ್ಟ್ರೀಯ ಮಂಡಳಿಯಲ್ಲಿ ಸುಮಾರು ಅವಕಾಶಗಳನ್ನು ನಿಮಗೆ ತೆರೆದಿಟ್ಟಿದ್ದೇವೆ. ಏನಪ್ಪ ಅಂತ ಕೇಳ್ಬೋದು.
ಈ ವಯಸ್ಸಿನಲ್ಲಿ ನನಗೇನು ಅವಕಾಶ ಇದೆ, 40 ಆದಮೇಲೆ ನಾವು ಆರಾಮಾಗಿ ಎರಡು ಸಂಜೆ ಆದಮೇಲೆ ಎರಡು ಪೆಗ್ ಹಾಕೊಂಡು ಎಲ್ಲ ಸ್ನೇಹಿತರ ಜೊತೆ ಎಂಜಾಯ್ ಮಾಡ್ಕೊಂಡಿರ್ತೀವಿ. ವೈ ಮೈ ನನಗೆ ಯಾಕೆ ಇಲ್ಲಿ ಬೇಕು ಅಂತ ಹೇಳ್ಬೋದು. ನಾವು ಇಷ್ಟಕ್ಕೆ ಸೀಮಿತರಾಗದೆ ಇಡೀ ದೇಶ ನಮಗೋಸ್ಕರ ಕಾಯ್ತಾ ಇದೆ, ಇಡೀ ದೇಶದ ಪ್ರಪಂಚದ ನೆಟ್ವರ್ಕ್ ನಮಗೋಸ್ಕರ ಕಾಯ್ತಾ ಇದೆ. ನಾವು ಅಲ್ಲಿ ನನ್ನ ನೆಟ್ವರ್ಕ್ನ ಬೆಳೆಸ್ಕೋಬೇಕು, ಅಲ್ಲಿ ನನಗೆ ಸ್ನೇಹಿತರು ಬೇಕು, ಅಥವಾ ಈ ಒಂದು ಸಂಸ್ಕೃತಿ ಬಗ್ಗೆ ಎಲ್ಲೋ ಮಹಾರಾಷ್ಟ್ರದಲ್ಲೋ ಅಥವಾ ಇನ್ನೊಂದು ನಾಗಾಲ್ಯಾಂಡಲ್ಲೋ ಇರ್ತಕ್ಕಂಥ ಕಲ್ಚರ್ನ ನಾನು ಪರಿಚಯ ಮಾಡ್ಕೋಬೇಕು ಅಂತಂದರೆ ಸ್ನೇಹಿತರೆ, ಕಲ್ಚರಲ್ ಟ್ರಾವೆಲ್ ಅಂತಕ್ಕಂಥ ಹೊಸ ಒಂದು ಆಯಾಮದೊಂದಿಗೆ ನಾವು JSCL ಕಾರ್ಯಕ್ರಮಗಳನ್ನು ಮಾಡ್ತಾ ಇದೀವಿ. ಅದಕ್ಕೋಸ್ಕರ ನೀವು JC alumni ಕ್ಲಬ್ಗೆ ಸೇರ್ಪಡೆ ಆಗಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಜೊತೆಗೆ ನಾನು 18 to 40 ಇದ್ದರೆ ಒಂದು ಟ್ರೈನರ್ ಆಗಬೇಕಿತ್ತು ಅಥವಾ ಬೇರೆ ಅವಕಾಶಗಳು JCL ಸಿಗ್ಬೋಯಿತ್ತು, ಈಗ ಆಗಲ್ಲ ಅಂತ ಅನ್ಕೋಬೋದು. ಭಯ ಪಡೋ ಹಾಗಿಲ್ಲ. ನಮ್ಮಲ್ಲೂ ಕೂಡ ಬಿಸ್ನೆಸ್ ಟ್ರೈನಿಂಗ್ಸು, ಟ್ರೈನರ್ಗಳಾಗತಕ್ಕಂಥ ಅವಕಾಶ, JCI India ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳಿಗೆ 40 ಆದಮೇಲೂ ಕೂಡ ನಿಮ್ಗೆ ಅವಕಾಶ ಇದೆ ಅಂತ ಹೇಳ್ತಾ ಇದ್ದೀವಿ JC alumni ಕ್ಲಬ್ಬಿಂದ. ಅದಕ್ಕೂ ಕೂಡ ನಿಮಗೆ ಅವಕಾಶಗಳಿದೆ. ಈ ಒಂದು ಸುವರ್ಣಾವಕಾಶವನ್ನು ಪಡೆದುಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾವೆಲ್ಲರೂ ಇಷ್ಟಪಡುವ ಹಾಗೆ ನಮ್ಮ ಮುಖ್ಯ ಅತಿಥಿಗಳು ಇನ್ನೂ ಮಾತಾಡಲಿಕ್ಕಿದೆ. ಆಗಲೇ ನಮ್ಮ ಅಧ್ಯಕ್ಷರಂತೂ ಫುಲ್ ಸ್ಪೀಡ್ ಆಗಿದ್ದಾರೆ. ಅವರು ಬಹುಶಃ ನಾನು ಅನ್ಕೊಂಡಂಗೆ ಅಕ್ಸೆಪ್ಟೆನ್ಸ್ ಸ್ಪೀಚ್ ಅಂದರೆ ಅಧ್ಯಕ್ಷರುಗಳು ತುಂಬ ಉದ್ದ ಭಾಷಣ ಮಾಡ್ತಾರೆ, ಖಡಕ್ ತುಂಡಾಗಿ ಕಟ್ಟುನಿಟ್ಟಾಗಿ ಕೇವಲ ಕೇವಲ ಒಂದು 30 ಸೆಕೆಂಡಲ್ಲಿ ಅವ್ರ ಅಕ್ಸೆಪ್ಟೆನ್ಸ್ ಸ್ಪೀಚ್ ಮುಗಿಸಿದ ಮೇಲೆ ನಾವು ತುಂಬ ಹೊತ್ತು ಮಾತಾಡಿದ್ದಕ್ಕೆ ಅರ್ಥ ಇರಲ್ಲ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನನ್ನ ಮನದಾಳದ ನಮನಗಳನ್ನು ತಿಳಿಸ್ತಾ ಈ ನನ್ನ ಒಂದು ಮಾತಿಗೆ ಚುಕ್ಕೆ ಇಡ್ತೇನೆ. Thank you, thank you very much.
6 ಜನದ ನಂತರ ನಾನು ಮಾತಾಡ್ತಿದ್ದೀನಿ. ಪ್ರತಿಯೊಬ್ಬರು JC ಬಗ್ಗೆ ಮಾತಾಡಿದ್ರು, JC alumni club ಬಗ್ಗೆ ಮಾತಾಡಿದ್ರು. ಆದರೂ ಸಹ ಇಲ್ಲಿ ಕೆಲವರಿಗೆ JC ಸಂಸ್ಥೆ ಏನು ಅಂತ ಇನ್ನೂ ಅರ್ಥ ಆಗಿಲ್ಲ. ನೀವು ಇವಾಗ ಎದ್ದು ಬಂದು ನನ್ನ ಹತ್ರ ಕೇಳಿದ್ರು ಸರ್ JC ಸಂಸ್ಥೆ ಅಂದ್ರೆ ಏನು ಅಂತ ಕೇಳಿದ್ರು ಕೂಡ ಬಹುಶಃ ನಾನು ನಿಮಗೆ ಇಷ್ಟ ಆಗುವಂತ ಉತ್ತರ ಕೊಡ್ಲಾರೆ. ಓಕೆನಪ್ಪ, ಇವನು JC ಸಂಸ್ಥೆ ಏನು ಅಂತ ನನಗೆ ಒಂದು ಮಾತಲ್ಲಿ ಅರ್ಥ ಮಾಡಿಸ್ದ ಅಂತ ನೀವು ಅರ್ಥ ಮಾಡ್ಕೊಳಕ್ ಖಂಡಿತವಾಗ್ಲೂ ಆಗಲ್ಲ. ಯಾಕಂದ್ರೆ ಅಷ್ಟೊಂದು ವಿಸ್ತಾರವಾಗಿರುವಂಥ JC ಸಂಸ್ಥೆ. ಅದೇ ರೀತಿ ನೀವೇನಾದ್ರೂ JC ಸಂಸ್ಥೆಯಿಂದ ನಿನಗೇನೆಲ್ಲ ಲಾಭ ಇದೆ ಅಂತ ಕೇಳಿದ್ರೆ ವೇದಿಕೆ ಮೇಲಿರುವ ಪ್ರತಿಯೊಬ್ಬರೂ ಸಹ ಬಹುಶಃ ಒಂದೊಂದು ದಿನ ಭಾಷಣ ಅದ್ರ ಬಗ್ಗೆ ಹೇಳ್ಬೋದು. ಅಷ್ಟೊಂದೆಲ್ಲ ಪಡ್ಕೊಂಡಿದ್ದೀವಿ. ನಾನು ಎಲ್ರಿಗೂ ಹೇಳ್ತೀನಿ, ನಮ್ಮಲ್ಲಿ ಸಹಜವಾಗಿ ಓರಿಯೆಂಟೇಷನ್ ಕಾರ್ಯಕ್ರಮ ಅಂತ ಮಾಡ್ತೀವಿ. JC ಸಂಸ್ಥೆ ಬಗ್ಗೆ ತಿಳಿಸ್ಕೊಡ್ತೀವಿ ಅಂತ ಓರಿಯೆಂಟೇಷನ್ ಕಾರ್ಯಕ್ರಮ ಮಾಡ್ತೀವಿ. ಸುಮಾರು ಒಂದು 3-4 ಗಂಟೆಗಳ ಕಾಲ ಕಾರ್ಯಕ್ರಮ. ಆದರೂ ಸಹ by the end of that program ಪ್ರತಿಯೊಬ್ಬ ಸುಮಾರು ಒಂದು ಬಂದಿರೋ 100 ಜನದಲ್ಲಿ 90 ಜನ JC ಸಂಸ್ಥೆ ಏನು ಅಂತ ಅರ್ಥ ಮಾಡ್ಕೊಂಡಿರಲ್ಲ.
ನೀವು ಏನು ಅರ್ಥ ಮಾಡ್ಕೊಳ್ದಿರಾ ಈ ಸಂಸ್ಥೆಗೆ ಕಣ್ಣು ಮುಚ್ಕೊಂಡು ಕಾಲಿಡಿ. ನೀವು ಸೇರ್ಕೊಂಡಿದ್ದ ದಿನದಿಂದ, ಸೇರ್ಕೊಂಡಿದ್ದ ಕ್ಷಣದಿಂದ ಪ್ರತಿದಿನ ಪ್ರತಿ ಕ್ಷಣ ಈ ಸಂಸ್ಥೆಯಿಂದ ಕಲಿಯುವಂಥದ್ದು ಸಾಕಷ್ಟಿದೆ, ಪಡೆಯುವಂಥದ್ದು ಸಾಕಷ್ಟಿದೆ. ಅಷ್ಟು ದೊಡ್ಡ ಸಂಸ್ಥೆ ನನ್ನ ಸಂಸ್ಥೆ JC ಸಂಸ್ಥೆ. ಇಲ್ಲಿರುವ ಪ್ರತಿಯೊಬ್ಬ ಗಣ್ಯರು, ವೇದಿಕೆ ಮೇಲಿರುವ ಪ್ರತಿಯೊಬ್ಬರೂ ಸಹ 15ರಿಂದ 20 ವರ್ಷ ಈ ಸಂಸ್ಥೆಯಲ್ಲಿ ಅನುಭವ ಪಡೆದಿರುವಂಥವ್ರು. ನನಗೂ ಸಹ ಸುಮಾರು ಒಂದು 16 ವರ್ಷ ಅನುಭವ ಇದೆ ಈ ಸಂಸ್ಥೆಯಲ್ಲಿ. ಪಡೆಯುವಂಥದ್ದು ಸಾಕಷ್ಟಿದೆ ಸ್ನೇಹಿತರೆ. ಈ ವರ್ಷ ಅಷ್ಟೇ ನಾನು ಇಂಟರ್ನ್ಯಾಷನಲ್ ಲೆವೆಲ್ ಕಾಲಿಟ್ಟಿದ್ದೀನಿ. 16 ವರ್ಷದ ನಂತರ ಈ ವರ್ಷ ಇಂಟರ್ನ್ಯಾಷನಲಿಸಮಲ್ಲಿ ಏನೇನೆಲ್ಲ ಇದೆ, ಬರೀ ಭಾರತದಲ್ಲಿ, ಬರೀ ನಮ್ಮ ವಲಯದಲ್ಲಿ, ನಮ್ಮ ಲೋಕಲಲ್ಲಿ ಇಷ್ಟರಲ್ಲೇ ಮಾತ್ರನೇ ಆಟ ಆಡ್ಕೊಂಡು ಈಜ್ಕೊಂಡಿದ್ವಿ ಇಷ್ಟು ದಿನ. ಓ, ಇಷ್ಟೇನೇನೋ JC ಸಂಸ್ಥೆ ಅಂತ ನಾನು ಕೂಡ ಅನ್ಕೊಂಡಿದ್ದೆ. ಈಗ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕಾಲಿಟ್ಟ ಮೇಲೆ ಇಷ್ಟು ದಿನ ಕಲ್ತಿದ್ದದ್ದು ಏನೂ ಇಲ್ಲ, ಇನ್ಮೇಲೆ ಕಲಿಯುವಂಥದ್ದಿದೆ ಅಂತ ನನಗನ್ಸ್ತಿದೆ. ಸೊ JC ಸಂಸ್ಥೆಯಲ್ಲಿ ಕಲಿಯುವಂಥದ್ದು ಸಾಕಷ್ಟಿದೆ. ಇದನ್ನ 2 ನಿಮಿಷ 5 ನಿಮಿಷದಲ್ಲಿ ಹೇಳುವಂಥದ್ದಲ್ಲ. ದಯವಿಟ್ಟು ಇಲ್ಲಿ ಯಾರ್ಯಾರು JC members ಅಲ್ದಿರ ಇದ್ದೀರೋ, 40 ವರ್ಷದ ಮೇಲ್ಪಟ್ಟಿರೋರ್ಗೆ JC alumni club ಇದೆ, 40 ವರ್ಷದಿಂದ ಒಳಗಡೆ ಇರೋರ್ಗೆ ಆಕ್ಟಿವ್ JCI ಇದೆ. ದಯವಿಟ್ಟು JC ಸಂಸ್ಥೆಗೆ ಸೇರಿ, ಕಣ್ಣು ಮುಚ್ಕೊಂಡು ಸೇರಿ. ಪ್ರತಿ ಕ್ಷಣದಿಂದ, ಈ ಕ್ಷಣದಿಂದ ನಿಮಗೆ ಕಲಿಯುವಂಥದ್ದು ಸಾಕಷ್ಟಿದೆ. Thank you so much. ಪೊನ್ನಂಪರು ನನ್ನ ಸಂಸ್ಥೆ ಸುಮಾರು 50 ವರ್ಷದ ಸಂಸ್ಥೆ. ನಾನು ಆಲ್ರೆಡಿ ಹೇಳ್ದಂಗೆ 16 ವರ್ಷದಿಂದ ನಾನು ಈ ಸಂಸ್ಥೆಯ ಮೆಂಬರ್. ನನ್ನ ಲೋಕಲ್ ಆರ್ಗನೈಸೇಷನ್ನಲ್ಲಿ ನನಗೆ ಇದುವರೆಗೂ ಒಂದ್ಸರಿ ಅತಿಥಿಯಾಗಿ ಕರೆದಿದ್ದಾರೆ. ಬಟ್ ದೂರದಲ್ಲಿರುವಂಥ ಪೊನ್ನಂಪೇಟೆ ನಿಸರ್ಗ ಸತತ 4ನೇ ಬಾರಿ ನನ್ನನ್ನು ಅತಿಥಿಯಾಗಿ ಕರೆದಿದ್ದಾರೆ. JCI Ponnampet ನಿಸರ್ಗದ ಪ್ರತಿಯೊಬ್ಬ ಸದಸ್ಯರಿಗೂ ನನ್ನ ಮನದಾಳದ ಧನ್ಯವಾದಗಳನ್ನು ಅರ್ಪಿಸೋಕೆ ಇಷ್ಟಪಡ್ತೀನಿ. ಯಾವುದೇ ಸಂಸ್ಥೆ ಸ್ನೇಹಿತರೆ 1 ವರ್ಷ 2 ವರ್ಷ ನಡೆಸ್ಬೋದು. ಹುಟ್ಟಾಕೋದು ಈಸಿ, ಯಾರು ಬೇಕಾದರೂ ಹುಟ್ಟಾಕ್ಬೋದು. ನಾಳೆ ದಿನ ನಾನು ಹೋಗಿ ಈ ಸಂಸ್ಥೆಯ ಸಬ್ಸ್ಕ್ರಿಪ್ಷನ್ ಏನಿದೆ ಅದನ್ನು ಕಟ್ಟಿದ್ರೆ ಒಂದು ಹೊಸ ಸಂಸ್ಥೆ ಹುಟ್ಟಾಕ್ಬೋದು. ಆದರೆ ಅದನ್ನು ನಡ್ಸ್ಕೊಂಡು ಹೋಗೋದಿದೆಯಲ್ಲ, ಅದು ಬಹಳ ಇಂಪಾರ್ಟೆಂಟು. 13 ಅಧ್ಯಕ್ಷರುಗಳನ್ನ ನಡ್ಸ್ಕೊಂಡು ಈ ಸತತವಾಗಿ 14ನೇ ಅಧ್ಯಕ್ಷರು ನಡೆಸ್ತಿದ್ದಾರೆ. ಪ್ರತಿಯೊಬ್ಬ ಅಧ್ಯಕ್ಷರಿಗೆ, 13 ಅಧ್ಯಕ್ಷರಿಗೂ ನಾನು ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇದು ಒಂದು ಚಿಕ್ಕ ವಿಷಯ ಅಲ್ಲ ಸ್ನೇಹಿತರೆ, ಬಹಳ ದೊಡ್ಡ ವಿಷಯ. ಇಷ್ಟು ವರ್ಷ ಸತತವಾಗಿ ಯಶಸ್ವಿಯಾಗಿ ನಡ್ಸ್ಕೊಂಡ್ ಬರೋಂಥದ್ದು. ಇಷ್ಟು ಜೋರಾಗಿ ಫ್ಯಾನ್ ಓಡ್ತಾ ಇದ್ರು ಸಹ ಇನ್ನ ದೀಪ ಹಾರಿಲ್ಲ. ಕಾರ್ಯಕ್ರಮದ ಶುರುವಲ್ಲಿ ದೀಪ ಹಚ್ಚಿರುವಂಥದ್ದು ಈಗ ತನಕ ಅಷ್ಟೇ ಜೋರಾಗಿ ದೀಪ ಉರಿತಿದೆ. ಈ ಸಂಸ್ಥೆ ಇನ್ನ ಹಲವಾರು ವರ್ಷಗಳ ಇಷ್ಟೇ ಜೋರಾಗಿ ನಡೀಲಿ ಅಂತ ಆಶಿಸ್ತಾ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಕರೆದಿದ್ದಕ್ಕೆ ಧನ್ಯವಾದಗಳು. Thank you so much.
ಪೂರ್ವಾಧ್ಯಕ್ಷರು ದಯವಿಟ್ಟು ವೇದಿಕೆ ಬಳಿ ಬರಬೇಕು ಅಂತೇಳಿ ಕೇಳಿಕೊಳ್ತಿದ್ದೇನೆ.
ಜೆಸಿಐ ಪೊನ್ನಂಪೇಟೆ ಘಟಕದ 13ನೇ ಪದಗ್ರಹಣ ಸಮಾರಂಭದ ಅಲ್ಲಿ ನಮ್ಮ ಕರೆಗೆ ಒಗ್ಗಟ್ಟು ಆಗಮಿಸಿದಂಥ ಮುಖ್ಯ ಅತಿಥಿಗಳಿಗೆ ಗೌರವ ಸಮರ್ಪಣೆಯನ್ನು ಮಾಡುವಂಥ ಸಮಯ. ನಮ್ಮ ಮುಖ್ಯ ಅತಿಥಿಗಳು 2023ರ ನ್ಯಾಷನಲ್ ವೈಸ್ ಪ್ರೆಸಿಡೆಂಟ್ ಹಾಗೂ ಇಂಟರ್ನ್ಯಾಷನಲ್ ಕಮಿಷನ್ ಚೇರ್ಮನ್ ಆಗಿರುವಂಥ ಶ್ರೀ ಭರತ್ ಆಚಾರ್ಯ ಸರ್ ಅವರು ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ನಮ್ಮ ಈ 13ನೇ ಪದ
ಅವಕಾಶ ಸಿಗಲಿ. ಫಸ್ಟ್ ಬರುವವರು JC members. ಯಾರು ಈ ಅವಕಾಶಗಳನ್ನ ಉಪಯೋಗಿಸ್ಕೊಳ್ತೀವಿ ಅವ್ರು ಮಾತ್ರ ಒಳ್ಳೆ ಸ್ಪೀಕರ್ ಆಗ್ಲಿಕ್ಕೆ ಸಾಧ್ಯ. ಇದು ನಾವೆಲ್ಲರೂ ಅನುಭವಿಸಿ ನಾವು ಈ ಒಂದು ಅವಕಾಶಗಳನ್ನ ಪಡ್ಕೊಂಡಂಥ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ಈ ವರ್ಡ್ ಹೇಳ್ತಾ ಇದ್ದೀನಿ. ಖಂಡಿತವಾಗಿ ನಾವು ಪ್ರತಿ ವರ್ಷ ಈ ಒಂದು ಇನ್ಸ್ಟಾಲೇಷನ್ನಿಗೆ ಬರ್ತಾ ಇದ್ದೀವಿ. ನಮಿಗೂ ಇಲ್ಲಿಗೂ ತುಂಬಾ ದೂರ. ನಾವು ಮೈಸೂರಿಗಾದ್ರೂ ಹೋಗಿ ಬರ್ಬೋದು, ಸೋಮವಾರಪೇಟೆಯಿಂದ ಪೊನ್ನಂಪೇಟೆಗೆ ಬಂದು ಹೋಗೋದು ಕಷ್ಟ. ಆದರೂ ಬರ್ತಿದ್ದೀವಿ ಅಂದರೆ ಈ ಲಾಮ್ನಲ್ಲಿರುವಂತಹ ಎಲ್ಲ ಸದಸ್ಯರ ಒಂದು ಪ್ರೀತಿಯ ಒಂದು welcome, ನಮ್ಮನ್ನು ಅಷ್ಟು ಆದರಣೀಯವಾಗಿ ಸತ್ಕಾರ ಮಾಡುವಂತಹ ಈ ಒಂದು ಪೊನ್ನಂಪೇಟೆಯ ನಿಸರ್ಗದ ಪ್ರತಿಯೊಬ್ಬ ಸದಸ್ಯರಿಗೂ ನಾವಿವತ್ತು ಶುಭಾಶಯ ಹೇಳಲೇಬೇಕು. ಓನ್ಲಿ ಅಧ್ಯಕ್ಷರಿಗೆ ಅಥವಾ IPPಗೆ ಹೇಳಿದ್ರೆ ಅದು ಖಂಡಿತ ಸಾಕಾಗ್ಲಿಕ್ಕಿಲ್ಲ. ಹಾಗೆ ಆದರೂ ಸಹ ಒಂದು ಫಾರ್ಮಾಲಿಟೀಸ್ ಪ್ರಕಾರ 2023 and 2024 ಏನು ಅಧ್ಯಕ್ಷರುಗಳಿದ್ದೀರಾ, ನೀವುಗಳು ರಿಯಲಿ ಎಕ್ಸಲೆಂಟ್ ವರ್ಕನ್ನು ಮಾಡ್ತಿದ್ದೀರಾ, ಮಾಡ್ತೀರಾ ಕೂಡ. ಇನ್ನು ಮುಂದೆ ಕೂಡ ಹೀಗೆ ಮಾಡ್ತಾ ಹೋಗಲಿ ಎನ್ನುವಂಥದ್ದು ನಮ್ಮೆಲ್ಲರ ಒಂದು ಶುಭಾಶಯ ಕೂಡ, ಹಾಗೆ ವಿಶಸ್ ಕೂಡ. ನಾನು JC Mamata, JCI Somwarpet ಪುಷ್ಪಗಿರಿಯ 2001ರ ಸದಸ್ಯೆ. 2005ರಲ್ಲಿ ನಾವು ಹೀಗೆ ಪ್ರೆಸಿಡೆಂಟ್ ಆದವರು. ಆದರೆ ಇವತ್ತಿನವರೆಗೂ 24 ಇಯರ್ಸ್ ಆದರೂ ಕೂಡ JCಯಲ್ಲಿ ಇಷ್ಟೇ ಆಕ್ಟಿವ್ ಆಗಿರಲಿಕ್ಕೆ ಕಾರಣನೇ ಈ ಒಂದು ಸಂಸ್ಥೆಯಿಂದ ನಾವು ಪಡ್ಕೊಂಡಂತಹ ಒಂದು ಅದ್ಭುತವಾದಂತಹ ಅನುಭವ, ಅದ್ಭುತವಾದಂತಹ ಲೈಫ್ ಸ್ಟೈಲ್, ಅದ್ಭುತವಾದಂತಹ ಅವಕಾಶಗಳು. ಇದು ಎಲ್ರಿಗೂ ಸಿಗಲಿ ಅಂತ ಮತ್ತೊಮ್ಮೆ ಹೇಳ್ತಾ once again thank you, thank you all.
ಕರ್ನಾಟಕದ ಕಾಶ್ಮೀರ ಕೊಡಗು ನಿತ್ಯ ಹಸಿದ್ವರ್ಣದ ಕಾಶ್ಮೀರ ಅಂತ ಹೇಳ್ಬೋದು. ಈ ಕೊಡಗಿನ ಬಗ್ಗೆ ನನಗೆ ಅದಮ್ಯವಾದ ಪ್ರೀತಿ ನನ್ನ ಚಿಕ್ಕಂದಿನ ವಯಸ್ಸಿನಲ್ಲಿದೆ. ಕೊಡಗನ್ನು ನಾನು ಮೊದಲು ನೋಡಿದ್ದು ನನ್ನ 7ನೇ ಕ್ಲಾಸಲ್ಲಿ ಶಾಲಾ ಪ್ರವಾಸ ಬಂದಾಗ. ಆದರೆ ಈಗ ಒಂದು 4 ವರ್ಷದಿಂದ ಪೊನ್ನಂಪೇಟೆ ನಿಸರ್ಗ, ಪೊನ್ನಂಪೇಟೆ ಗೋಲ್ಡನ್ ಮತ್ತು ಕೊಡಗಿನ ಶುಂಠಿಕೊಪ್ಪ ಈ ಎಲ್ಲ JCI ಮಿತ್ರರು ಮತ್ತು JC ಸಂಸ್ಥೆಗಳ ಜೊತೆಗೆ ಒಡನಾಟನ ನಾನು ಒಬ್ಬ ವಲಯದ ಉಪಾಧ್ಯಕ್ಷನಾಗಿ ಮತ್ತು ವಲಯದ ಅಧಿಕಾರಿಯಾಗಿ ಕೆಲಸ ಮಾಡುವಾಗ ಅತ್ಯಂತ ಆದರಪೂರ್ವಕವಾದ ಆತಿಥ್ಯವನ್ನು ಮತ್ತು ಗೆಳೆತನವನ್ನು ಅನುಭವಿಸಿದ್ದೇನೆ. ಇವತ್ತು ಜೆಸಿ ಪೊನ್ನಂಪೇಟೆ ನಿಸರ್ಗದ ಅಧ್ಯಕ್ಷರಾಗಿ ಆಯ್ಕೆಗೊಂಡಿರುವಂಥ ಮಂಜು ಬೋಪಣ್ಣನವರು ಮತ್ತು ಅವರ ತಂಡ ಈ ಪೊನ್ನಂಪೇಟೆ ನಿಸರ್ಗದ 13 ವರ್ಷದ ಘನತೆಯನ್ನು, ವೈಭವವನ್ನು ಎತ್ತಿ ಹಿಡಿದು ನಮ್ಮ ವಲಯ 14ರಲ್ಲಿ ಮತ್ತೊಮ್ಮೆ ತನ್ನ ಧ್ವಜ ಪತಾಕೆಯನ್ನು ಸ್ಥಾಪಿಸಲಿ ಮತ್ತು ಅರ್ಚಂದ್ರವಾಗಿ ಒಂದು ಜನಪ್ರಿಯತೆಯನ್ನು, ಉತ್ತಮ ಕಾರ್ಯಗಳನ್ನ ಅಭಿವೃದ್ಧಿ ನಿರತವಾಗಿ ಮಾಡಲಿ ಅಂತ ಆಶಿಸ್ತಾ ಎಲ್ಲರಿಗೂ ಒಂದು ಶುಭ ಹಾರೈಕೆಗಳನ್ನ ಹಾರೈಸ್ತಿದ್ದೇನೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.